ಕೇಂದ್ರ ಸರ್ಕಾರ ಜಾರಿಗೆಗೊಳಿಸಿರುವ CAA ಕಾಯ್ದೆಯನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳೋಣ. ಒಂದು ದೊಡ್ಡದಾದ ಮನೆ ಇರುತ್ತೆ. ಆ ಮನೆಯಲ್ಲಿ ನಾಲ್ಕು ಜನ ಅಣ್ಣ ತಮ್ಮಂದಿರು ಇರ್ತಾರೆ. ಅವ್ರ ಜೊತೆಗೆ ಕುದುರೆ ಮತ್ತು ಆಕಳುಗಳನ್ನು ಕೂಡ ಸಾಕ್ತಾ ಇರ್ತಾರೆ. ಮೂರು ಜನ ಅಣ್ಣ ತಮ್ಮಂದರಿಗೆ ಆಕಳುಗಳನ್ನು ಸಾಕೋದು ಇಷ್ಟ ಇರೋದಿಲ್ಲ. ಅವರಿಗೆ ಕುದುರೆಗಳನ್ನು ಕಂಡ್ರೆ ಇಷ್ಟ ಇರ್ತದೆ. ಅದಕ್ಕಾಗಿ ಅವರು ತಮಗೆ ಬೇಕಾದಷ್ಟು ಕುದುರೆಗಳನ್ನು ತೆಗೆದುಕೊಂಡು ಮೂರು ಬೇರೆ ಬೇರೆ ಮನೆಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ಇಲ್ಲಿ ಟ್ವಿಸ್ಟ್ ಏನಂದ್ರೆ, ಆ ಕುದುರೆಗಳ ಜೊತೆಗೆ ಒಳ್ಳೆ ಫ್ರೆಂಡ್ಶಿಪ್ ಅನ್ನ ಇಟ್ಕೊಂಡಿರುವಂತಹ ಆಕಳುಗಳು ಕೂಡ ಹೋಗ್ತವೆ. ಕಾಲಾನಂತರದಲ್ಲಿ ಆ ಮೂರು ಜನ ಆ ಆಕಳುಗಳನ್ನ ಸರಿಯಾಗಿ ನಡೆಸ್ಕೊಳ್ಳೋದಿಲ್ಲ. ಅವುಗಳಿಗೆ ಮೇವನ್ನ ಹಾಕದೆ, ಸರಿಯಾಗಿ ಪಾಲನೆ ಪೋಷಣೆಯನ್ನ ಮಾಡದೆ ಚಿತ್ರಹಿಂಸೆಯನ್ನ ಕೊಡ್ತಾರೆ. ಇದರಿಂದ ಅವುಗಳ ಜೀವಕ್ಕೂ ಕೂಡ ಕುತ್ತು ಬರ್ತದೆ. ಅವುಗಳೆಲ್ಲವೂ ಕೂಡ ಸೇರ್ಕೊಂಡು ತಾವಿದ್ದ ಮೊದಲ ಮನೆಗೆ ಹೋಗೋದಾಗಿ ನಿಶ್ಚಯಿಸ್ತಾರೆ. ಮೊದಲಿದ್ದ ಮನೆಗೆ ವಾಪಸ್ ಬಂದ ನಂತರ ಆ ಮನೆಯ ಮಾಲೀಕ ಅವುಗಳನ್ನ ಸಾಕೋದಾಗಿ ನಿರ್ಧಾರ ಮಾಡ್ತಾನೆ. ಇದುವೇ CAA ಕಾಯ್ದೆ. ಇಲ್ಲಿ ದೊಡ್ಡದಾದ ಮನೆ ಅಂದ್ರೆ ಅದು ಭಾರತ. ಮೂರು ಜನ ಅಣ್ಣ ತಮ್ಮಂದ್ರು ಅಂದ್ರೆ ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ. ಈ ಮೂರು ಜನ ಅಣ್ಣ ತಮ್ಮಂದಿರ ಜೊತೆಗೆ ಹೋದ ಆಕಳುಗಳು ಅಂದ್ರೆ ಹಿಂದೂ, ಕ್ರೈಸ್ತ, ಜೈನ್, ಬೌದ್ಧ, ಪಾರ್ಸಿ, ಸಿಖ್ ಧರ್ಮದ ಜನಾಂಗದವರು. ಈ ಮೂರು ದೇಶಗಳಲ್ಲಿ ಚಿತ್ರಹಿಂಸೆಯನ್ನು ಅನುಭವಿಸಿ ವಾಪಸ್ ಭಾರತಕ್ಕೆ ಬಂದು ನಮಗೆ ರಕ್ಷಣೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಡಿಸೆಂಬರ್ 31, 2014ಕ್ಕಿಂತ ಮೊದಲು ಬಂದವರಿಗೆ ಇಲ್ಲಿನ ಪೌರತ್ವವನ್ನು ಕೊಡುವಂತಹದ್ದೇ CAA ಕಾಯ್ದೆ. ಇದು ಭಾರತದ ಯಾವುದೇ ಧರ್ಮದ, ಜಾತಿಯ ಜನರ ಪೌರತ್ವವನ್ನು ಕಸಿದುಕೊಳ್ಳೋದಿಲ್ಲ. ಹೊರತಾಗಿ ನಿರಾಶ್ರಿತರಿಗೆ ಪೌರತ್ವವನ್ನು ಕೊಡುವಂತಹ ಕಾಯ್ದೆಯಾಗಿದೆ.